ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಅತಿ ಹೆಚ್ಚಾಗಿ ಗಿಡಮೂಲಿಕೆಗಳು ನೋಡಿರ್ಬೋದು. ಇದೇನಪ್ಪ ಈ ಥರ ಗಿಡಮೂಲಿಕೆ ಅಗಿತಾ ಇದ್ದಾರೆ, ಇದೇನಪ್ಪ ಇದು, ಹೇಗೆ ಇದು, ಏನು ಇದು ವಿಶೇಷತೆ, ಇದರಿಂದ ಏನು ಉಪಯೋಗಗಳಂತ ನೀವು ನೋಡ್ತಾ ಇರ್ಬೋದು ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ಇದು ಒಂದು ಬಹಳ ಅಪರೂಪವಾದ ಗಿಡಮೂಲಿಕೆ ಔಷಧಿ. ಎಲ್ಲ ಥರದ ನೈಸರ್ಗಿಕವಾಗಿ ಗಿಡಮೂಲಿಕೆಗಳ ಔಷಧಿ ಸಿಗುತ್ತೆ ಮನೆ ಸುತ್ತಮುತ್ತ, ಕಾಡುಗಳಲ್ಲಿ, ನಾಡುಗಳಲ್ಲಿ, ಹಳ್ಳಿಗಳಲ್ಲಿ. ಇದು ಅಪರೂಪವಾದ ಗಿಡಮೂಲಿಕೆ ಔಷಧಿ. ಇದು ಭಾಳ ಅಪರೂಪದ ಔಷಧಿ ಮೂಲಿಕೆ ಗಿಡ. ಇದು ಒಂದೊಂದು ಇಂಚಿಗೂ ಮುಳ್ಳಿರುತ್ತೆ, ಸೊಪ್ಪು ಹೆಚ್ಚಾಗಿರಲ್ಲ, ಸೊಪ್ಪು ಉದುರೋಗಿರ್ತದೆ. ಮತ್ತು ಇದು ಹೆಚ್ಚಾಗಿ ಸೀಗೆ ಬೇಲಿ ಥರ ಹಬ್ಕೊಂಡೋಗಿರುತ್ತೆ. ಈ ಮುಳ್ಳುಗಳು ಭಾಳ ವಿಷಕಾರವಾದ ಮುಳ್ಳು, ಭಾಳ ವಿಷ, ಅದು ಚುಚ್ಚಿದ್ರೆ ಭಾಳ ತಿಮ್ರಾಗುತ್ತೆ, ನೆವೆ ಆಗುತ್ತೆ. ಮತ್ತು ಇದನ್ನು ನೋಡ್ತಾ ಇರ್ಬೋದು ನನ್ನ ಸ್ನೇಹಿತರೆ, ಇದು ಏನು ವಿಶೇಷತೆವಾದ ಗಿಡಮೂಲಿಕೆ ಅಂತ ನೀವು ತಿಳ್ಕೊಂಡಿರ್ಬೋದು. ಅಂದರೆ ಅಳು ಮಕ್ಕಳು ತಾಯಿ ಗಿಡ ಅಂತಾರೆ, ಮತ್ತು ಅತಿ ಬಲ ಗಿಡ ಅಂತ ಕೂಡ ಕರೀತಾರೆ. ಇದರ ವಿಶೇಷವಾದ ಗಿಡಮೂಲಿಕೆಯ ಗಿಡದ ಹೆಸರು, ಆಯುರ್ವೇದ ಔಷಧಿ ಹೆಸರು. ಸ್ನೇಹಿತರೆ, ಇದು ಗಿಡದ ಮೂಲಿಕೆಯ ಮುಖ್ಯವಾಗಿ ಏನಂದರೆ, ಗಂಡು ಮಕ್ಕಳಿಗೆ ತೊಂದರೆ ಇದ್ದರೆ, ಮೂತ್ರ ವಿಸರ್ಜನೆ ಏನಾದರೂ ತೊಂದರೆ ಇದ್ದರೆ, ಬಿಳಿ ಉರಿತಾ ಇದ್ದರೆ, ಏನಾದರೂ ಅವ್ರಿಗಿದ್ದರೆ ಇದನ್ನು ನೋಡಿ, ಅದು ತುಂಡು ತೋರಿಸ್ತಾ ಇದ್ದೀನಿ ನೋಡಿ. ಅದು ತುಂಡು ಸುಮಾರು ಇದು ಗಿಡದ 5 ಅಡಿಯಿಂದ 6 ಅಡಿ ಉದ್ದ ಇರುತ್ತೆ. ಅಡಿ ಸಾವಿರಾರು ಸಾವಿರಾರು ಬೇರುಗಳಿರ್ತವೆ ಇದರಲ್ಲಿ, ಸಾವಿರಾರು ಬೇರುಗಳು. ಅದು ಗೆಣಸಿನ ರೂಪದಲ್ಲಿರುತ್ತೆ. ಗೆಣಸಂಬು ಒಂದು ಹಾಕಿರೋ ಅಂಬುಗಳಲ್ಲಿ ಎಷ್ಟೊಂದು ಗೆಣಸು ಬಿಡುತ್ತೆ, ಆದರೆ ಇದರಲ್ಲಿ ಸಾವಿರಾರು ಗೆಣಸಿನ ರೂಪದಲ್ಲಿ ಅಂಬುಗಳು ಇರ್ತವೆ. ಆ ಬೇರುಗಳನ್ನು ನಾವು ತೊಗೊಂಬಂದು ಮನೆಯಲ್ಲಿ ಆ ಚಕ್ಕೆ, ಆ ಬೇರಿನ ಚಕ್ಕೆಯನ್ನು ನಾವು ಒಣಗಿಸ್ಬಿಟ್ಟು ತೊಳೆದುಬಿಟ್ಟು ಹಾಲಿನಲ್ಲಿ ಕುಡಿದ್ರೆ ಮೂತ್ರ ವಿಸರ್ಜನೆ ಕೂಡ ಕಡಿಮೆ ಆಗುತ್ತೆ, ಮತ್ತು ನಮಗೆ ಉಪಯೋಗಗಳು ಕೂಡ ಇರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷತವಾಗಿ ಏನಂದರೆ ಹೇಳ್ತಾ ಇದ್ದಾರೆ, ಹಿತ್ಲು ಗಿಡ ಮದ್ದಲ್ಲ ಅಂತ ಕರೀತಾರೆ. ಹಾಗೆ ಇದರಲ್ಲಿ ವಿಶೇಷತೆ, ಆ ಬೇರು ನೋಡ್ತಾ ಇದ್ದಿರಲ್ಲ, ನೋಡ್ತಾ ಇದ್ದೀನಿ ನಿಮಗೆ, ಆ ಬೇರಿನಲ್ಲಿ ಬಿಳಿ ಆಕಾರದಲ್ಲಿ ಒಂದು ತುದಿಯ ಬೇರಿನ ಒಳಗಡೆಯಿಂದ ಒಂದು ಸಣ್ಣ ದಾರದ ರೂಪದಲ್ಲಿರುತ್ತೆ. ಅದು ಅಷ್ಟು ಕಲರವಾಗಿರುತ್ತೆ ನಾವು ತೆಗೆದ್ಬಿಟ್ಟು ನೋಡ್ತಾ ಇರುವಾಗ. ಇದರ ಉಪಯೋಗ ಏನಂದರೆ, ಹೆಣ್ಣು ಮಕ್ಕಳ ಗರ್ಭಕೋಶದ ಯಾವುದೇ ತೊಂದರೆ ಇದ್ದರೂ ಕೂಡ ಇದು ಒಳ್ಳೆಯ ನಿರ್ಮೂಲನವಾದ ಗಿಡಮೂಲಿಕೆ ಔಷಧಿ. ಇದು ನಾವೆಲ್ಲ ಹೇಳ್ತಾ ಇರೋದು, ಒಂದು ಒಬ್ಬ ವೈದ್ಯರು ಕೂಡ ಅಲ್ಲಿ ಅಗಿತಿದ್ದಾರಲ್ಲ, ಆ ವೈದ್ಯರು ಹೇಳಿರುವ ಮಾಹಿತಿ, ಆಯುರ್ವೇದ ಡಾಕ್ಟರ್ಸು. ನಿಮಗೆ ಏನಾದರೂ ತೊಂದರೆ ಇದ್ದರೆ, ಈ ಥರ ಉಪಯೋಗಗಳು ಬೇಕು ಅಂದರೆ ಆಯುರ್ವೇದದ ಡಾಕ್ಟರ್ ಹತ್ರ ಬಳಿ ಹೋಗಿ, ನಿಮ್ಮನ್ನು ಗಿಡಮೂಲಿಕೆ ಡಾಕ್ಟರ್ಗಳೆಲ್ಲ ಬಳಿ ಹೋಗಿ ಇದರ ಬಗ್ಗೆ ತಿಳಿದುಕೊಂಡು ನೀವು ಉಪಯೋಗಿಸುವುದು ಒಳ್ಳೆಯದು, ಒಳ್ಳೆಯ ಉತ್ತಮ.
ಅರಳು ಮಕ್ಕಳು ತಾಯಿ ಗಿಡ ಬೇರುಗಳು ಸುಮಾರು ಸಾವಿರಾರು ಬೇರುಗಳಿರ್ತವೆ. ಮತ್ತು ಇದರಲ್ಲಿ ತುಂಬ ಉಪಯುಕ್ತವಾದದ್ದು ಏನಂದರೆ ಗಂಡು ಮಕ್ಕಳ ತೊಂದರೆ. ಹಾಗೆ ನಿಮಗೇನಾದರೂ ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ಇದು ಅಪರೂಪದ ಗಿಡಮೂಲಿಕೆ. ಇದು ಎಲ್ಲ ಕಡೆಯೂ ಸಿಗೋದಿಲ್ಲ, ಹಳ್ಳಿಗಳ ಕಡೆ ಯಾವುದೇ ಥರ ಸಿಗೋದಿಲ್ಲ. ಇದು ಒಂದೊಂದು ಬೆಟ್ಟದಲ್ಲಿ, ಕಾಡುಗಳಲ್ಲಿ, ಪ್ರದೇಶಗಳಲ್ಲಿ ಇರುತ್ತೆ ಈ ಗಿಡ. ತುಂಬ ಅಪರೂಪದ ಗಿಡ. ನಾನು ಇದೇ ಮೊದಲ ಸಲ ನೋಡಿದ್ದು ಈ ಗಿಡ ಮೂಲಿಕೆ. ಒಳ್ಳೆಯದು ಔಷಧಿ, ಎಲ್ಲರೂ ಮಾಡಿಕೊಳ್ಳಿ. ಸಿಕ್ಕಿರೆ ಇದನ್ನು ನೋಡಿ, ಇದರ ಅಭಿಪ್ರಾಯಗಳನ್ನು ಡಾಕ್ಟರ್ ಬಳಿ, ಆಯುರ್ವೇದ ಡಾಕ್ಟರ್ ಬಳಿ ತಿಳಿದುಕೊಂಡು ಇದರ ಉಪಯೋಗಗಳನ್ನು ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋಗೆ ಆಯುರ್ವೇದ ಔಷಧಿಯನ್ನು ಮಾಡೋಣ, ಸಿಗೋಣ.